ಸ್ಥಾನಪಲ್ಲಟ ಕ್ರಿಯೆ ಅಂದ್ರೇನು ಸರ್?
ಸ್ಥಾನಪಲ್ಲಟ ಕ್ರಿಯೆ ಅನ್ನೋದು ಒಂದು ವಿಧದ ರಾಸಾಯನಿಕ ಕ್ರಿಯೆ. ಇಲ್ಲಿ ಹೆಚ್ಚು ಕ್ರಿಯಾಶೀಲ ಲೋಹವು ಕಡಿಮೆ ಕ್ರಿಯಾಶೀಲ ಲೋಹವನ್ನು ಲವಣದ ದ್ರಾವಣದಿಂದ ಸ್ಥಾನಪಲ್ಲಟಗೊಳಿಸುತ್ತೆ. ಉದಾಹರಣೆಗೆ ಇಲ್ಲಿ ತಾಮ್ರದ ಸಲ್ಫೇಟ್ ಯಾವ ಬಣ್ಣದ ದ್ರಾವಣ?
ನೀಲಿ ಬಣ್ಣದ ದ್ರಾವಣ.
ನೀಲಿ ಬಣ್ಣದ ದ್ರಾವಣ. ಈ ತಾಮ್ರದ ಸಲ್ಫೇಟ್ ದ್ರಾವಣಕ್ಕೆ ನಾವು ಮೆಗ್ನೀಷಿಯಮನ್ನು ಹಾಕಿದಾಗ ಏನಾಗುತ್ತೆ ಅನ್ನೋದನ್ನು ನೋಡೋಣ. ನಾನೀಗ ಮೆಗ್ನೀಷಿಯಂ ತಂತಿಯನ್ನು ತಗೊಂಡಿದ್ದೇನೆ, ಅದನ್ನು ಒಂದು ಪ್ರಣಾಳಕ್ಕೆ ಹಾಕ್ತಾ ಇದ್ದೇನೆ, ಮತ್ತೊಂದಕ್ಕೆ ನಾನು ಕಬ್ಬಿಣದ ಮೊಳೆಯನ್ನು ಹಾಕ್ತಾ ಇದ್ದೇನೆ.
ಕಬ್ಬಿಣದ ಮೊಳೆ.
ಎರಡರಲ್ಲೂ ಕೂಡ ನೋಡಿದರೆ ರಾಸಾಯನಿಕ ಕ್ರಿಯೆ ಅತ್ಯಂತ ವೇಗವಾಗಿ ಮೆಗ್ನೀಷಿಯಂ ಹಾಕಿದ್ರಲ್ಲಿ ನಡೀತಾ ಇದೆ, ಅಂದರೆ ಅದು ಹೆಚ್ಚು ಕ್ರಿಯಾಶೀಲ ಅನ್ನೋದು ಗೊತ್ತಾಗುತ್ತೆ. ಕಬ್ಬಿಣದ ಸಲ್ಫೇಟ್ ದ್ರಾವಣ, ಯಾವ ದ್ರಾವಣ?
ಕಬ್ಬಿಣದ ದ್ರಾವಣ. ಕಬ್ಬಿಣದ ಸಲ್ಫೇಟ್ ದ್ರಾವಣ.
ಸಲ್ಫೇಟ್ ದ್ರಾವಣ. ಈ ದ್ರಾವಣಕ್ಕೆ ಮೆಗ್ನೀಷಿಯಮನ್ನು ಹಾಕೋಣ, ಮತ್ತೊಂದಕ್ಕೆ ತಾಮ್ರದ ತಂತಿಯನ್ನು ಹಾಕೋಣ. ರಾಸಾಯನಿಕ ಕ್ರಿಯೆಯಲ್ಲಿ ಏನಾದರೂ ಬದಲಾವಣೆ ಕಾಣಿಸುತ್ತಾ ಅನ್ನೋದನ್ನು ಗಮನಿಸೋಣ. ನಾವಿಲ್ಲಿ ಸ್ಥಾನಪಲ್ಲಟ ಕ್ರಿಯೆ ನಡೀತಾ ಇರೋದನ್ನು ಗಮನಿಸ್ತಾ ಇದ್ದೀವಿ. ಹೆಚ್ಚು ಕ್ರಿಯಾಶೀಲ ಲೋಹ ಇದರಲ್ಲಿ ಕಬ್ಬಿಣ. ಇದು ತಾಮ್ರದ ಸಲ್ಫೇಟಿನ ಬಣ್ಣವನ್ನು ನಿಧಾನಕ್ಕೆ ತಿಳಿ ಹಳದಿ ಹಸಿರು ಮಿಶ್ರಿತ ಬಣ್ಣವನ್ನು ಉಂಟು ಮಾಡುತ್ತೆ. ಸ್ವಲ್ಪ ಕಾಲಾವಕಾಶ ಇದಕ್ಕೆ ಬೇಕಾಗುತ್ತೆ. ಇದನ್ನು ಸ್ವಲ್ಪ ಸಮಯದ ನಂತರ ನೋಡೋಣ. ಈಗ ಇಲ್ಲಿ ಕಬ್ಬಿಣದ ಮೊಳೆಯ ಮೇಲೆ ತಾಮ್ರದ ಲೇಪನ ಆಗಿರೋದನ್ನು ನೋಡ್ತಾ ಇದ್ದೀವಿ. ಇದು ಸ್ಥಾನಪಲ್ಲಟ ಕ್ರಿಯೆ. ಈ ಕ್ರಿಯೆಯ ಸಮೀಕರಣ ಹೇಳ್ಬೋದಾ? CuSO4 plus Fe ಬಾಣದ ಗುರುತು Cu plus FeSO4. ಇದೇ ರೀತಿ ಮೆಗ್ನೀಷಿಯಂ ರಿಬ್ಬನ್ ತಾಮ್ರದ ಸಲ್ಫೇಟ್ನೊಂದಿಗೆ ವರ್ತಿಸಿರೋದನ್ನು ನೋಡ್ತಾ ಇದ್ದೀವಿ. ತಾಮ್ರವನ್ನು ಸ್ಥಾನಪಲ್ಲಟಗೊಳಿಸಿದೆ, ಮೆಗ್ನೀಷಿಯಂ ಪ್ಲಸ್ ತಾಮ್ರದ ಸಲ್ಫೇಟ್ ಬಾಣದ ಗುರುತು ಮೆಗ್ನೀಷಿಯಂ ಸಲ್ಫೇಟ್ ಪ್ಲಸ್ ತಾಮ್ರ. ಇಲ್ಲಿ ತಾಮ್ರದ ಸಲ್ಫೇಟಿನ ಬಣ್ಣ ಕೂಡ ಬದಲಾಗಿರೋದನ್ನು ಗಮನಿಸ್ತಾ ಇದ್ದೀವಿ. ತಾಮ್ರದ ಸಲ್ಫೇಟಿನ ದ್ರಾವಣದ ಬಣ್ಣ ನಿಧಾನವಾಗಿ ನಿರ್ವರ್ಣ ಆಗ್ತಾ ಇದೆ. ಅಂದರೆ ಅದು ತನ್ನ ಬಣ್ಣವನ್ನು ನೀಲಿ ಬಣ್ಣದಿಂದ ಅದು ಬಣ್ಣವಿಲ್ಲದಂತೆ ಆಗ್ತಾ ಇರೋದನ್ನು ಗಮನಿಸ್ತಾ ಇದ್ದೀವಿ. ಮೆಗ್ನೀಷಿಯಂ ಸಲ್ಫೇಟಿನ ಬಣ್ಣ ಸಾಮಾನ್ಯವಾಗಿ ಬಿಳಿ ಬಣ್ಣ, ಸೊ ಹಾಗಾಗಿ ಬಣ್ಣ ರಹಿತ ಆಗ್ತಾ ಇದೆ. ಅದೇ ರೀತಿಯಾಗಿ ಮತ್ತೊಂದು ಪ್ರಣಾಳದಲ್ಲಿ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಮೇಲ್ಗಡೆಗೆ ರಾಸಾಯನಿಕ ಕ್ರಿಯೆ ನಡೀತಾ ಇರುವಂಥ ಸಂಕೇತವಾಗಿ ಗುಳ್ಳೆಗಳು ಕಾಣಿಸ್ತಾ ಇದ್ದಾವೆ ಅಲ್ವಾ? ಈಗ ಈ ದ್ರಾವಣವನ್ನು ಈ ಪೆಟ್ರಿ ಡಿಶ್ಗೆ ಹಾಕೋಣ.
ಇಲ್ಲೂ ಕೂಡ ನಾವು ರಾಸಾಯನಿಕ ಕ್ರಿಯೆ ನಡೀತಾ ಇರೋದನ್ನು ಗಮನಿಸಿದ್ವಿ. ಆದರೆ ಕೊನೆಯ ಪ್ರಣಾಳದಲ್ಲಿ ಯಾವುದೇ ರೀತಿಯಾದಂಥ ಬದಲಾವಣೆ ಗೋಚರಿಸ್ತಾ ಇಲ್ಲ. ಇಲ್ಲಿ ಏನನ್ನು ಹಾಕಿದ್ದೀವಿ? ತಾಮ್ರದ ತಂತಿಯನ್ನು ಹಾಕಿದ್ದೀವಿ.
ತಾಮ್ರದ ತಂತಿಯನ್ನು.
ಯಾವುದಕ್ಕೆ? FeSO4ಗೆ.
FeSO4.
FeSO4 plus Cu, ಯಾವುದೇ ಕ್ರಿಯೆ ಇಲ್ಲ. ಹೀಗೆ ಸ್ಥಾನಪಲ್ಲಟ ಕ್ರಿಯೆ ನಡೆಯುತ್ತೆ.